Hi, welcome back to my channel friends. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಭಾನುವಾರ ಹೆಸರುಘಟ್ಟದಲ್ಲಿ ಕೃಷಿ ಮೇಳ ನಡೀತು ಫ್ರೆಂಡ್ಸ್, ಹಣ್ಣಿಂದು. ಸೊ ಬನ್ನಿ, ನಿಮಗೆ ನಾನು ಯಾವ ಎಲ್ಲ ಹಣ್ಣುಗಳು ಮಾಹಿತಿ ಕೊಡ್ತೀನಿ ನಿಮಗೆ. ಸೊ ಮೊದಲಿಗೆ ಮಾವಿನ ಹಣ್ಣಿನ ಮೇಳ ನಡೀತು. ಅಲ್ಲಿ ನೋಡಿ ಎಷ್ಟು ವೆರೈಟಿ ಆಫ್ ಮಾವಿನ ಹಣ್ಣಿದೆ ಅಂತ ಹೇಳಿದರೆ ನೋಡ್ತಾನೇ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಕಣ್ಣು ತುಂಬಿ ಬಂತು. ಒಂದು ಹಣ್ಣಿಗಿಂತ ಒಂದು ಇನ್ನೊಂದು ಹಣ್ಣು ತುಂಬಾ ವಿಭಿನ್ನವಾಗಿ ಇತ್ತು. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಹಣ್ಣುಗಳಂತಲೂ. ನೋಡಿ ಎಷ್ಟು ವೆರೈಟಿ ಆಫ್ ಹಣ್ಣುಗಳಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಒಂದೊಂದು ಹಣ್ಣಂತಲೂ ತುಂಬಾ ದೊಡ್ಡ ಸೈಜ್ನಲ್ಲಿ ಇತ್ತು ಫ್ರೆಂಡ್ಸ್. ಸುಮಾರು ಒಂದೊಂದು ಹಣ್ಣು ಒಂದು ಕೆ ಜಿ, ಒಂದೂವರೆ ಕೆ ಜಿ ಬರುತ್ತೆ. ನೋಡಿ ಎಷ್ಟು ಉದ್ದ ಮತ್ತು ಎಷ್ಟು ದಪ್ಪ ಇದೆ ಅಂತ. ನೆಕ್ಸ್ಟ್ ಬಾಳೆಹಣ್ಣಿನ ಮೇಳ ಕೂಡ ಅಲ್ಲೇ ನಡೀತಿತ್ತು ನೋಡಿ. ಅದು ಕೂಡ ಅಷ್ಟೇ ಎಷ್ಟು ವೆರೈಟಿ ಆಫ್ ಬಾಳೆಹಣ್ಣು ಇದೆ ಅಂತ ಹೇಳಿದರೆ, ಇದುವರೆಗೂ ನಾನು ಅಷ್ಟು ವೆರೈಟಿ ಆಫ್ ಬಾಳೆಹಣ್ಣನ್ನು ನೋಡೇ ಇಲ್ಲ. ಏನಿಲ್ಲ ಅಂದರೂ ಒಂದು ಎರಡು ಮೂರು ವೆರೈಟಿ ನೋಡಿರ್ಬೋದು ಅಷ್ಟೇ. ಅಲ್ಲಿ ಅಷ್ಟು ವೆರೈಟಿ ಬಾಳೆಹಣ್ಣುಗಳಿತ್ತು. ಅದು ಕೂಡ ಅಷ್ಟೇ ನೋಡಿ ಫ್ರೆಂಡ್ಸ್, ಈ ಬಾಳೆಹಣ್ಣಂತೂ ಎಷ್ಟು ಉದ್ದ ಇದೆ ಅಂತ ಹೇಳಿದರೆ ಅಷ್ಟು ಉದ್ದ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋದಕ್ಕಂತೂ ತುಂಬಾ ಕಣ್ತುಂಬಿ ಬಂತು. ನನ್ನ ಮಗ ಅಂತಲೂ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿ ಬಾಳೆಹಣ್ಣಿನ ಗೊನೆ ಪಕ್ಕನೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಿದ್ದಾನೆ. ನೆಕ್ಸ್ಟು ಅಲ್ಲಿ ಹಲಸಿನ ಹಣ್ಣಿನ ಮೇಳ ಕೂಡ ನಡೀತಿತ್ತು. ಎಷ್ಟು ವೆರೈಟಿ ಆಫ್ ಹಲಸಿನ ಹಣ್ಣಿತ್ತಂತ ಹೇಳಿದರೆ ಅಷ್ಟೊಂದು ವೆರೈಟಿ ಆಫ್ ಹಣ್ಣಿತ್ತು. ತುಂಬಾ ಉದ್ದ ಉದ್ದ ಹಣ್ಣು, ದಪ್ಪ ಹಣ್ಣು, ನೋಡಿದ್ದಕ್ಕಂತಲೂ ಕಣ್ಣು ಸಾಲೋದಿಲ್ಲ, ಅಷ್ಟು ಹಣ್ಣುಗಳಿತ್ತು. ಅದ್ರ ಕಲರ್ಗಳಂತಲೂ ಒಂದಕ್ಕಿಂತ ಒಂದು ಇನ್ನೂ ವಿಭಿನ್ನವಾಗಿತ್ತು. ನೋಡಿ ಇದು ಹಣ್ಣು ಎಷ್ಟು ಉದ್ದ ಇದೆ ಅಂತ, ಮತ್ತು ಈ ಹಣ್ಣಂತೂ ನೋಡಿ ಎಷ್ಟು ಕಲರ್ ಇದೆ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.